ನಮಸ್ಕಾರ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯೆ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದು ನಾವು ಪಾದರಸದ ಶಿವಲಿಂಗ, ಇದು ಏಕಮೂಲಿಕೆಯಲ್ಲಿ ಮಾಡಿದಂತಹ ಪಾದರಸದ ಶಿವಲಿಂಗ. ಇದು ತುಂಬಾ ಮಹತ್ವಪೂರ್ಣವುಳ್ಳವಾದ ಶಕ್ತಿಯುತವಾದ ಪಾದರಸದ ಶಿವಲಿಂಗ ಇದಾಗಿರುತ್ತೆ. ಈಗಾಗಲೇ ನಿಮಗೆ ಭಾಳಷ್ಟು ಜನಕ್ಕೆ ಇದ್ರ ಬಗ್ಗೆ ಗೊತ್ತಿರುತ್ತೆ, ಇದು ಎಷ್ಟೊಂದು ಮಹತ್ವಪೂರ್ಣವಾದದ್ದು ಅಂತ. ಸಾಕ್ಷಾತ್ ಶಿವನ ಬಿಂದು ಇದು. ಈ ಥರ ದ್ರವ ರೂಪದಲ್ಲಿ ಇರುವಂತಹ ಪಾದರಸವನ್ನು ಮೂಲಿಕಾ ಸಹಾಯದಿಂದ, ಅಂದರೆ ಕೆಲವೊಂದು ದೇವಮೂಲಿಕೆಗಳ ಬೇರುಗಳಿಂದ ಮೂಲಿಕಾ ಸಹಾಯದಿಂದ ಪಾದರಸವನ್ನು ಗಟ್ಟಿ ಮಾಡಬೇಕು. ಇಂತಹ ದ್ರವ ರೂಪವನ್ನು ಗಟ್ಟಿಯನ್ನಾಗಿ ಮಾಡಿ ಅಗ್ನಿಸ್ಥಾಯಿ ಪಾದರಸ ಆಗಬೇಕದು. ಮೂಲಿಕೆಯಲ್ಲಿ ಅಂದ್ರೇನು, ಕೆಲವೊಂದು ಮೂಲಿಕೆಗಳಿಂದ ಮರ್ದನೆ ಮಾಡಬೇಕು ಪಾದರಸವನ್ನು. ಏಕಮೂಲಿಕೆಯಲ್ಲಿಯೂ ಆಗುತ್ತೆ, ಹಾಗೂ ಇಪ್ಪತ್ತೊಂದು ಮೂಲಿಕೆಗಳನ್ನು ಕೂಡಿಸಿದ್ರೂ ಪಾದರಸ ಮೇಣ ಆಗುತ್ತೆ. ಇದು ಏಕಮೂಲಿಕೆಯಲ್ಲಿ ಮಾಡಿದಂಥ ಪಾದರಸ ಮೇಣ ತುಂಬಾ ಶಕ್ತಿಯುತವಾದ ಪವರ್ಫುಲ್ಲಾದ ಪಾದರಸದ ಶಿವಲಿಂಗ ಇದಾಗಿರುತ್ತೆ. ಇದನ್ನು ನೀವು ಪ್ರತಿನಿತ್ಯ ಪೂಜೆಯನ್ನು ಮಾಡೋದ್ರಿಂದ ಸಕಲ ಪಾಪ ಕರ್ಮಗಳೆಲ್ಲನೂ ಇದು ತೆಗೆದಾಕಿಬಿಡುತ್ತೆ. ಹಾಗೂ ಯಾರೇ ಆಗಲಿ ದುಷ್ಟರು ನಿಮ್ಮ ಮೇಲೆ ಅಥವಾ ನಿಮ್ಮ ಬೆಳವಣಿಗೆಯನ್ನು ಕಂಡು ನಿಮ್ಮ ಸಿರಿ ಸಂಪತ್ತು ಅದರ ಮೇಲೆ ದ್ವೇಷ ಅಸೂಯೆ ಹುಟ್ಟಿ ನಿಮಗೆ ಮಾಟ ಮದ್ದು ಎನ್ನುವ ಒಂದು ಅಭಿಚಾರಿಕ ಕರ್ಮಗಳನ್ನು ಮಾಡಿರ್ತಾರೆ. ಕಾಶ್ಮೀರ ಪ್ರಯೋಗ, ಚೌಡಿ ಪ್ರಯೋಗ, ಭೂತ ಚೌಡಿ ಪ್ರಯೋಗ, ಕಾಟೇರಿ ಪ್ರಯೋಗ, ರಕ್ತ ಕಾಟೇರಿ ಪ್ರಯೋಗ, ಸ್ಮಶಾನ ಪ್ರಯೋಗ, ಹೀಗೆ ಹಲವಾರು ಪ್ರಯೋಗಗಳನ್ನು ನಿಮ್ಮ ಮೇಲೆ ಮಾಡಿ ನಿಮ್ಮನ್ನು ಸರ್ವನಾಶ ಮಾಡೋದಕ್ಕಾಗಿ ನೋಡ್ತಿರ್ತಾರೆ, ನಿಮ್ಮನ್ನು ಸಾಯಿಸೋಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ಅಂತಹ ಸಂದರ್ಭದಲ್ಲಿ ಈ ಪಾದರಸವನ್ನು, ಏಕಮೂಲಿಕೆಯಲ್ಲಿ ಮಾಡಿದಂಥ ಪಾದರಸವನ್ನು ಖಡ್ಗದ ರೂಪದಲ್ಲಿ, ಅಂದರೆ ಯಾವುದಾದ್ರೂ ಬೆಳ್ಳಿ ಖಡ್ಗ ಆಯಿತು ಅಥವಾ ಬಂಗಾರದ ಖಡ್ಗ ಆಯಿತು ಅಥವಾ ಪಂಚಲೋಹದ ಖಡ್ಗ ಆಯಿತು, ಅದರಲ್ಲಿ ಈ ಪಾದರಸದ ಮೇಣವನ್ನು ಹಾಕ್ಕೊಂಡು ಕೆಲವೊಂದು ಮೂಲಿಕೆಗಳು ಬರುತ್ತೆ. ಅಂತಹ ಮೂಲಿಕೆಗಳನ್ನು ಮತ್ತು ಶುದ್ಧವಾದ ಗೋರೋಚನ, ಕಸ್ತೂರಿ, ಕೇಸರಿಗಳನ್ನು ಖಡ್ಗದಲ್ಲಿ ತುಂಬಿಕೊಂಡ್ರೆ ಶತ್ರುಗಳ ನಾಶ ಆಗುತ್ತೆ, ಶತ್ರುಗಳ ಬಾಯ್ಕಟ್ಟಾಗುತ್ತೆ, ನಿಮಗೆ ದೇಹ ರಕ್ಷಣೆಯನ್ನು ಇದು ಮಾಡುತ್ತೆ, ಆತ್ಮರಕ್ಷಣೆಯನ್ನು ಇದು ಮಾಡುತ್ತೆ. ಅಂತಹ ಪವರ್ಫುಲ್ ಪಾದರಸದ ಬಂಧನ ಇದು, ಪಾದರಸದ ಶಿವಲಿಂಗ. ಪಾದರಸವನ್ನು ಬಂಧನ ಮಾಡಿ ಲಿಂಗ ರೂಪದಲ್ಲಿ ಮಾಡಿದಂತಹ ಪಾದರಸ ಮಣಿ.
ಹಲವಾರು ಜಗದ್ಗುರುಗಳಾಯಿತು ಅಥವಾ ಸಾಧು ಸಂತರುಗಳಾಯಿತು, ಅಘೋರಿಗಳಾಯಿತು, ಇದನ್ನು ಧರಿಸಿರ್ತಾರೆ. ಅವರ ಹತ್ರ ಇದು ಇರುತ್ತೆ. ಹಾಗಾಗಿ ಅವರಿಗೆ ತುಂಬಾ ಜನಾಕರ್ಷಣೆ ಇರುತ್ತೆ. ಅವರು ಹೇಳಿದಂಥ ಕೆಲವೊಂದು ವಾಕ್ಯಗಳು ಫಲಿಸಿಬಿಡುತ್ತೆ. ಅಷ್ಟೊಂದು ಪವರ್ಫುಲ್ಲಾಗಿ ಇದು ಕೆಲಸ ಮಾಡುತ್ತೆ. ಇದನ್ನು ಪ್ರತಿನಿತ್ಯ ನೀವು ಪೂಜೆ ಮಾಡಿದ್ದೇ ಆದರೆ ನಿಮಗೆ ಒಂದು ಅಗೋಚರ ಶಕ್ತಿ ನಿಮ್ಮಲ್ಲಿ ಬರುತ್ತೆ. ತುಂಬಾ ಶಕ್ತಿಯುತವಾಗಿ ನಿಮ್ಮಲ್ಲಿರುವಂಥ ನೆಗೆಟಿವಿಟಿ, ನೆಗೆಟಿವ್ ಎನರ್ಜಿಯನ್ನು ತೆಗೆದುಹಾಕಿ ಪಾಸಿಟಿವ್ ಎನರ್ಜಿಯನ್ನು ನಿಮ್ಮ ದೇಹದೊಳಗೆ ಇದು ತುಂಬುತ್ತೆ. ಅಂತಹ ಪವರ್ಫುಲ್ ಪಾದರಸ ಇದು. ಯಂತ್ರ ಮಂತ್ರಗಳಿಗೆ ಆಯಿತು, ಕೆಲವೊಂದು ಯಂತ್ರಗಳನ್ನು ಬರಿತಿರ್ತೀವಿ ನಾವು. ತಾಂತ್ರಿಕರು ಇರ್ತಾರೆ ಅಥವಾ ಸಾಧಕರು ಇರ್ತಾರೆ, ಅವರು ಯಂತ್ರಗಳನ್ನು ಬರಿತಿರ್ತಾರೆ, ಮಂತ್ರಗಳನ್ನು ಜಪಿಸ್ತಿರ್ತಾರೆ, ಅನುಷ್ಠಾನಗಳನ್ನು ಮಾಡ್ತಿರ್ತಾರೆ. ಅಂಥವರಿಗೆ ಇದು ಕಂಪಲ್ಸರಿ ಬೇಕೇ ಬೇಕು. ಇದು ಒಂದಿದ್ದರೆ ಸಾಕು, ಅವರಲ್ಲಿ ಚೈತನ್ಯ ಶಕ್ತಿ ಬರುತ್ತೆ. ಆ ಯಂತ್ರಗಳಿಗೆ ಆಯಿತು, ನೀವು ಜಪಿಸುವ ಮಂತ್ರಗಳಿಗೆ ಚೈತನ್ಯ ಶಕ್ತಿ ಬರುತ್ತೆ. ಒಂದು ಜೀವಕಳೆಯನ್ನು ಈ ಪಾದರಸವು ತುಂಬುತ್ತೆ. ಇದು ಇರಲೇಬೇಕು. ತಾಂತ್ರಿಕರು ಯಾರು ಇರ್ತಾರೆ ಅಂದರೆ ಅವ್ರ ಹತ್ರ ಈ ಪಾದರಸ ಮಣಿ ಇಲ್ಲ ಅಂದರೆ ಅವರಿಗೆ ಯಾವುದೇ ರಕ್ಷಣೆ ಇಲ್ಲ ಅಂತ ಅರ್ಥ. ಅಷ್ಟೊಂದು ದಿವ್ಯವುಳ್ಳವಾದ ಪಾದರಸ ಇದು. ತುಂಬಾ ಕೆಲಸ ಮಾಡುವಂತಹ ಪಾದರಸ ಇದು. ಯಾರೇ ಆಗಿರಲಿ ಇದನ್ನು ಪೂಜೆ ಮಾಡೋದ್ರಿಂದ ಜನಾಕರ್ಷಣೆ ಆಗುತ್ತೆ. ಯಾರಿಗೆ ಉದ್ಯೋಗ ಸಿಕ್ಕಿರುವುದಿಲ್ಲವೋ, ಇನ್ನು ತುಂಬ ವಯಸ್ಸಾದರೂ ಉದ್ಯೋಗ ಸಿಕ್ಕಿರಲ್ಲ ಕೆಲವೊಬ್ಬರಿಗೆ, ಅಥವಾ ತಾವು ಮಾಡುವ ವ್ಯಾಪಾರ ವಹಿವಾಟುಗಳಲ್ಲಿ ಜನಾಕರ್ಷಣೆ ಇರೋದಿಲ್ಲ, ಅಂಥವ್ರು ಇದನ್ನು ಪೂಜೆ ಮಾಡೋದ್ರಿಂದ ಜನಾಕರ್ಷಣೆ ಆಗ್ತಾರೆ. ಅವರ ಏನೇ ಸಂಕಷ್ಟಗಳಿದ್ರೂ ಪರಿಹಾರ ಮಾಡುತ್ತೆ ಇದು. ಶತ್ರು ಶತ್ರುಗಳಂತೂ ನಿಮ್ಮ ಪಕ್ಕಕ್ಕೆ ಬರಲ್ಲ, ಅಷ್ಟೊಂದು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಮೂಲಿಕದ ಸಹಾಯದಿಂದನೇ ಇದನ್ನು ಮೇಣ ಮಾಡಿರಬೇಕು. ಮೇಣ ಮಾಡಿ ಕೈ ಕಡಗದಂತೆ ಹಾಕ್ಕೋಬೇಕು ಇದನ್ನು, ಮತ್ತು ಮನೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡಬೇಕು. ಕೆಲವರು ಈ ತ್ರಿಲೋಹಗಳನ್ನು ಅಂದ್ರೇನು ವಂಗಗಳನ್ನು ಸೇರಿಸಿ ಮಾಡ್ತಾರೆ, ತವರ, ಸತು ಹಾಗೂ ಸೀಸೆಗಳನ್ನು ಸೇರಿಸಿ ಮಾಡ್ತಾರೆ. ಅಂಥ ಪಾದರಸ ಕೆಲಸಕ್ಕೆ ಬರಲ್ಲ ಅದು. ಧಾತು ಮಿಶ್ರಿತವಾಗದಂತಹ, ಧಾತು ಮಿಶ್ರಿತನೇ ಆಗಿರಬಾರ್ದು ಅದರಲ್ಲಿ. ಆ ಥರ ಮೂಲಿಕಾ ವಿಧಾನದಿಂದ ಮಾಡಿದಂಥ ಪಾದರಸ ಇದ್ದರೆ ಮಾತ್ರ ಅಷ್ಟೊಂದು ತುಂಬಾ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಏನೇ ಸಂಕಷ್ಟಗಳನ್ನು ಬಂದರೂ ಇದು ನಿಮ್ಮನ್ನು ಪರಿಹಾರ ಮಾಡುತ್ತೆ, ಬೇಗನೆ ಪರಿಹಾರ ಮಾಡುತ್ತೆ, ನಿಮಗೆ ರಕ್ಷಣೆಯನ್ನು ಇದು ಕೊಡುತ್ತೆ. ಯಾರೇ ಆಗಿರಲಿ, ಮಾಟ ಮದ್ದು ಏನು ಮಾಡಿದರೆ ನಿಮ್ಗೆ ನಾಟಲ್ಲ ಅದು. ಎಂತಹ ಪ್ರಯೋಗಗಳು ಮಾಡಿದರೂ ಸರಿ ನಾಟೋದಿಲ್ಲ. ಅಷ್ಟೊಂದು ಪವರ್ಫುಲ್ಲಾದಂಥ ಪಾದರಸ ಇದು.
ಈ ಪಾದರಸ ನಿಮಗೆ ಯಾರಿಗಾದರೂ ಬೇಕಾಗಿದ್ದರೆ ಸ್ಕ್ರೀನ್ ಮೇಲೆ ನನ್ನ ನಂಬರ್ ಕೊಟ್ಟಿರ್ತೇನೆ, ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ನಾವು ಸ್ಪೀಡ್ ಕೊರಿಯರ್ ಮೂಲಕ ಕಳಿಸಿಕೊಡ್ತೇವೆ. ಈಗಾಗಲೇ ತುಂಬ ಜನ ವಶೀಕರಣ ಕಪ್ಪನ್ನು ತೆಗೆದುಕೊಂಡಿದ್ದೀರ, ಕೊರಿಯರ್ ಮೂಲಕನೇ ಕಳಿಸಿದ್ದೇವೆ ನಾವು. ತುಂಬಾ ಕೆಲಸ ಆಗಿದೆ ಅದರಿಂದ ಅಂತ ನೀವು ಹೇಳ್ತಿದ್ರು ಕಾಲ್ ಮಾಡಿ, ಅವರಿಗೆಲ್ಲ ಧನ್ಯವಾದಗಳು. ಅದೇ ಥರ ನಿಮಗೆ ಈ ಪಾದರಸದ ಶಿವಲಿಂಗ ನಿಮಗೆ ಬೇಕಾಗಿದ್ದರೆ ನಮ್ಮ ನಂಬರಿಗೆ ಕರೆ ಮಾಡಿ, ನಾವು ಇದನ್ನು ಕಳಿಸಿಕೊಡ್ತೇವೆ. ಫೀಸ್ ಇರುತ್ತೆ, ಫೀಸ್ ಮಾತ್ರ ಇದಕ್ಕೆ ಕಂಪಲ್ಸರಿ ಇರುತ್ತೆ. ಯಾಕಂದರೆ ಪಾದರಸ ತುಂಬಾ ಕಾಸ್ಟ್ಲಿ ಆದದ್ದು, ಹಾಗೂ ನಾವು ಇದಕ್ಕೆ ಏನು ಬೇಕಾದಂಥ ಮೂಲಿಕೆಗಳನ್ನು ಸೇರಿಸಿ ಮಾಡಿರ್ತೀವಲ್ಲ, ಅದರ ಕಾಸ್ಟ್ ಇರುತ್ತೆ. ಹಾಗಾಗಿ ಯಾರಿಗೆ ಬೇಕಾಗಿರುತ್ತೋ, ಯಾರಿಗೆ ಅವಶ್ಯಕತೆ ಇರುತ್ತೋ ಇದನ್ನು ತೆಗೆದುಕೊಳ್ಬೋದು. ಪ್ರತಿಯೊಬ್ಬರ ಮನೆಯಲ್ಲಿ ಇರುವಂತಹ ಇರಬೇಕಾದಂತಹ ಪಾದರಸ ಇದು. ಅವಶ್ಯಕತೆ ಇದ್ದವರು ಇದನ್ನು ತೆಗೆದುಕೊಳ್ಬೋದು. ನಮ್ಮ ಚಾನಲ್ಗಳನ್ನು ಇಂತಹ ರಹಸ್ಯ ಮಾರ್ಗಗಳನ್ನು ಹೇಳಿಕೊಡ್ತಿರ್ತೇವೆ, ದೇವತಾನುಷ್ಠಾನಗಳನ್ನು ಹೇಳಿಕೊಡ್ತಿರ್ತೇನೆ. ನೀವು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ಜೈ ಕಾಲಭೈರವ.